ಇಲ್ಲಿ ಏನೋ ಒಬ್ಬ ಬಾಲಿಕೆ ಮೇಲೆ ಅಲ್ಲಿ ಶಿಕ್ಷಕ ರೇಪ್ ಮಾಡಿದ್ದಾನೆ, ಅದನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಅದು ಯಾರು ರೇಪ್ ಮಾಡಿದ್ದಾರೆ ಶಿಕ್ಷಕಕ್ಕೆ ಸರಿಯಾದ ಅವನ ಮೇಲೆ ಕಠಿಣ ಕ್ರಮ ಆಗಬೇಕು, ಕಾನೂನಿನ ಕ್ರಮ ಆಗಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ 9ನೇ ತಾರೀಕಿಗೆ ಅಂದೋಲಾ ಸ್ವಾಮಿಯವರು, ಮಾಜಿ ಸಂಸದ ಯಾರು ಜಾಧವ್ ಅವರು, ಮತ್ತು ಮಾಜಿ ಸಚಿವ ಯಾರವರು ಚವ್ಹಾಣ್ ಅವರು, ಮತ್ತು ಹಲವಾರು RSS ಮತ್ತು BJP ಮುಖಂಡರು ಕೂಡಿಕೊಂಡು ಭಾಳ ಒಂದು ಬೃಹತ್ ಆದಂಥ ಒಂದು ಮೆರವಣಿಗೆ ಪ್ರತಿಭಟನೆ ಮಾಡಿದ್ರು ಈ ಯಡ್ರಾಮಿ ಘಟನೆ ಹಿನ್ನೆಲೆಯಲ್ಲಿ. ಒಳ್ಳೆಯದು. ಬಟ್ ಅದು ಹಿಂದಿರ್ತಕ್ಕಂಥ ಅಜೆಂಡಾ ಏನು ಅವ್ರದ್ದು ಅಂದರೆ ಅದನ್ನು ಕೋಮುವಾದೀಕರಣಗೊಳಿಸೋದು ಈ ಘಟನೆಯನ್ನು. ಅದು ಅವತ್ತು DC office ಎದುರಿಗೆ ಅಲ್ಲಿ ಅಲ್ಪಸಂಖ್ಯಾತರನ್ನ, ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಿ ಹೋಗೋರಿಗೆ ಬರೋರ ಮೇಲೆ ಅವರು ಅಟ್ಯಾಕ್ ಮಾಡಿದ್ದಾರೆ, ಹೊಡೆದಿದ್ದಾರೆ, ಹಲ್ಲೆ ಮಾಡಿದ್ದಾರೆ. ಅವ್ರ ವೆಹಿಕಲ್ಗಳ ಮೇಲೆ ಹಲ್ಲೆ ಮಾಡಿದೆ, ವೆಹಿಕಲ್ಗಳು ಗ್ಲಾಸ್ಗಳೆಲ್ಲ ಒಡೆದು ಹೋಗಿದೆ. ಅದು ಎಲ್ಲಿ ಆಗಿದೆ ಅಂದರೆ DC office ಎದುರಿಗೆ, ನೂರಾರು ಜನ ಪೊಲೀಸರು ಎದುರಿಗೆ ಇದು ಆದಂಥ ಘಟನೆ ಇದೆ. ಈಗ ನಮ್ಮದು ಪ್ರಶ್ನೆ ಏನಂದರೆ, ಗುಲ್ಬರ್ಗದಲ್ಲಿ ಯಾರಾದರೂ ಒಂದು ಹೋರಾಟ, ಸಣ್ಣ ಹೋರಾಟ ಮಾಡಬೇಕಾದ್ರೂ ಪೊಲೀಸರು ಕರೆಸಿ ಒಂದೊಂದು ತಾಸು 2 ತಾಸು ಏನೇನೋ ಬರ್ಸ್ಕೊಂಡು ಅವರಿಗೆ ಪರ್ಮಿಷನ್ ಕೊಡಲಿಕ್ಕೆ ಸತಾಯಿಸ್ತಾರೆ. ಇಂಥ ಒಂದು ದೊಡ್ಡ ಘಟನೆ ಆಗುವಾಗ, ದೊಡ್ಡ ಪ್ರತಿಭಟನೆ ಆಗುವಾಗ ಪೊಲೀಸರವ್ರಿಗೆ ಏನೂ ಕೇಳಾರ್ದೇನೆ, ಯಾವುದೇ ಕಂಡೀಷನ್ ಹಾಕ್ಲಾರ್ದೆ ಅವ್ರಿಗೆ ಪ್ರತಿಭಟನೆ ಮಾಡಲಿಕ್ಕೆ ಕೊಟ್ಟು, ಮತ್ತು ಅವರು ಏನು ಗುಂಡಾಗಿರಿ ಮಾಡಲಿಕ್ಕೆ ಏನೋ ಒಂದು ಅನುವು ಮಾಡಿಕೊಟ್ಟಿದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಅಲ್ಪಸಂಖ್ಯಾತರ ಮೇಲೆ ಒಂದು ಯಾವುದೋ ಒಂದು ಪ್ರತಿಭಟನೆ ಮಾಡುವಾಗ ಅಲ್ಪಸಂಖ್ಯಾತರ ಮೇಲೆ ಅಟ್ಯಾಕ್ ಮಾಡೋದು, ಇದು ಇಲ್ಲಿರ್ತಕ್ಕಂಥ ಎಲೆಕ್ಟೆಡ್ ಗೌರ್ಮೆಂಟ್ ಇದೆ, ಒಂದು ಕಾಂಗ್ರೆಸ್ ಗೌರ್ಮೆಂಟ್ ಅಂತಿದೆ. ಅವರು BJP ಜೊತೆಗೆ ಒಳಗಿಂದೊಳಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಇವತ್ತು ಅವ್ರು ಏನು ಮಾಡಿದ್ರು ಅವ್ರ ಮೇಲೆ ಏನು ಕ್ರಮ ತಗೊಳ್ತಾ ಇಲ್ಲ. ಅವ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ಇದೆ ಒಳಗಿಂದೊಳಗೆ. ಎಷ್ಟು ಭ್ರಷ್ಟಾಚಾರ ಆರ್ಸ್ ಬಂದ ಕೂಡಲೇ ಭ್ರಷ್ಟಾಚಾರ ಎಲ್ಲನೇ KKRDB ಭ್ರಷ್ಟಾಚಾರ ಮತ್ತು ಇತರ ಎಲ್ಲ ಭ್ರಷ್ಟಾಚಾರಗಳ ಬಗ್ಗೆ ನಾವು ಕ್ರಮ ತೆಗೆದುಕೊತೇವೆ ಅಂತ 1.5 ವರ್ಷ ಆದರೂ ಏನೂ ಮಾಡಿಲ್ಲ. ಅಂದರೆ ಅವ್ರ ಒಳಗಿಂದೊಳಗೆ ದೋಸ್ತಿ ಇದೆ, ನಾ ಹೊಡೆದಂಗೆ ಮಾಡ್ತೀನಿ ಎತ್ತಂಗೆ ಮಾಡು ಅಂತ ಹೇಳಿ. ಅದಕ್ಕೆ ಈಗ ಹಿಂದುತ್ವ ಆರ್ಗನೈಸೇಷನ್ಸು ಮುಸಲ್ಮಾನರ ಮೇಲೆ ಅಟ್ಯಾಕ್ ಮಾಡಿದ್ರೆ ಅವರು ಏನಂತಾರೆ, ನಮಗೆ ಹಿಂದೂ ಓಟ್ಗಳು ಬರ್ತಾವಂತ ಅವ್ರು ಮಾಡ್ತಾರೆ. ಇವರು ಹಿಂದುತ್ವದವರು ಮುಸಲ್ಮಾನರ ಮೇಲೆ ಅಟ್ಯಾಕ್ ಮಾಡಿದ್ರೆ ಮುಸಲ್ಮಾನ್ ಅಂಜಿ ನಮಗೆ ಓಟ್ ಹಾಕ್ತಾರೆ ಅಂತೇಳಿ BJP ಇದು ಕಾಂಗ್ರೆಸ್ನವರು ಈ ಥರದ ಒಂದು ಪಾಲಿಟಿಕ್ಸ್ ಈ ಜಿಲ್ಲೆಯಲ್ಲಿ ನಡೆದಿದೆ. ಇದಾಗಬಾರ್ದು. ಈ ದೇಶ ಉಳಿಬೇಕಾದ್ರೆ, ಯಾವುದೇ ಒಂದು ದೇಶ ಉಳಿಬೇಕಾದ್ರೆ ಆ ದೇಶದಲ್ಲಿ ಅಲ್ಪಸಂಖ್ಯಾತರಿಗೆ ಎಷ್ಟು ಹೆಚ್ಚಿನ ರಕ್ಷಣೆ ಇರ್ತದೆ, ಅವ್ರಿಗೆ ಹೆಚ್ಚು ಮರ್ಯಾದೆ, ಎಷ್ಟು ಹೆಚ್ಚು ಮರ್ಯಾದೆ ಇರ್ತದೆ, ಅದೇ ದೇಶ ಉದ್ಧಾರ ಆಗ್ತದೆ ಮತ್ತು ಅದೇ ಪ್ರಜಾಪ್ರಭುತ್ವ ಅಂತಾರೆ. ಇನ್ನೊಬ್ಬ ಜಡ್ಜ್ ಹೇಳಿದ್ದಾರೆ, ಏನೋ ಈ ದೇಶ ಮೆಜಾರಿಟಿ ಇದ್ದವ್ರು ಹೇಳ್ದಂಗೆ ಕೇಳಬೇಕು ಈ ದೇಶದಲ್ಲಿರೋರು ಅಂತ. ಅಂದ್ರೆ ಏನದು? ಇದು ಏನು ಡೆಮೋಕ್ರಸಿ ಇದೆಯೇನೋ ಅಥವಾ ಏನು ಇದು ಇದೇನೆ, ಫ್ಯಾಸಿಸಮ್ ಇದೇನೋ ಇಲ್ಲಿ? ಆ ಥರ ಇಲ್ಲ. ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಡಿಬೇಕು ಈ ದೇಶ.
ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಎಲ್ಲರಿಗೂ ಹಕ್ಕಿದೆ, ಸಮಾನ ಹಕ್ಕಿದೆ, ಎಲ್ಲರಿಗೂ ಸಮಾನ ಡಿಗ್ನಿಟಿ ಇದೆ. ಇದರ ಆಧಾರದಲ್ಲಿ ದೇಶ ನಡೀಬೇಕು ಹೊರತಾಗಿ ಯಾವುದೇ ಒಂದು ಫ್ಯಾಸಿಸ್ಟ್ ಆರ್ಗನೈಸೇಷನ್ನು ಆ ಥರ ನಾವು ಹೇಳಿದ್ ಕೇಳಬೇಕು ಅಂದರೆ ಇದನ್ನು ನಡೆಯೋದಿಲ್ಲ ಈ ದೇಶದಲ್ಲಿ. ಇದ್ರ ವಿರುದ್ಧ ಹೋರಾಟ ಮಾಡಲೇಬೇಕಾಗತ್ತೆ. ಸಣ್ಣ ಘಟನೆ ಆದರೂ ಕೂಡ ನಾವು ಹೋರಾಟ ಮಾಡಿದ್ರೆ ಮಾತ್ರ ಈ ದೇಶ ಉಳಿತದೆ ಅಂತ ಹೇಳಿ ತಿಳ್ಕೊಂಡು ನಾವು ಈ ಒಂದು ಘಟನೆ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. 16 ತಾರೀಕಿಗೆ ತಿಮ್ಮಾಪುರ ಚೌಕದಿಂದ ಒಂದು ಬೃಹತ್ ಒಂದು ಮೆರವಣಿಗೆ ತೆಗೆದು DCಗೆ ನಾವು ಮೇಡಮ್ ಕೊಡ್ತಾ ಇದ್ವಿ. ಯಾಕೆ ಕೊಡ್ತಾ ಇದ್ದೀವಿ, ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಇದು ಒಂದು ಬಿಟ್ಟರೆ ನಾಳೆ 4 ಮಾಡ್ತಾರೆ ಅವರು BJPನವರು. 4 ಮಾಡ್ಲಿಕ್ಕೆ ಆಸ್ಪತ್ರೆ ಮಾಡಿಕೊಡ್ತಾರೆ BJP ಕಾಂಗ್ರೆಸ್ದವರು. ಆದ್ದರಿಂದ ಇದನ್ನ ಈ ಜನತೆ ಸ್ವತಃ ಯಾವುದೇ ರಾಜಕೀಯ ಉದ್ದೇಶ ಇರಲಾರ್ದೆ ಮೈನಾರಿಟೀಸ್ಗೆ ರಕ್ಷಣೆ ಸಲುವಾಗಿ ನಾವು ಹೋರಾಟ ಮಾಡಬೇಕಾಗತ್ತೆ. ಇದು ಮಾಡ್ತಾ ಇದ್ದೀವಿ. ನೋಡಿ ಸರ್, ಯಾವರೇ ಚುಂಗ್ಲಿಗಳಿಗೆ ಮಾಡೋದ್ರಿಂದ ಅಲ್ಲ, ಯಾರು ಸಂಘಟನೆ ಮಾಡಿದ್ದಾರೆ, who has organised, ಅವ್ರು ರೆಸ್ಪಾನ್ಸಿಬಲ್ ಅದಕ್ಕೆ. ಯಾವುದೇ ಒಂದು ಘಟನೆ ಆದರೆ ನಾನು ಸಂಘಟನೆ ಮಾಡುವಾಗ, ನಾನು ಪ್ರತಿಭಟನೆ ಮಾಡುವಾಗ ಎಂಥ ಜನರಿಗೆ ತೊಗೊಂಡು ಮಾಡ್ತೀನಿ? ನೀನು ಗುಂಡಾಗಳಿಗೆ ತೊಗೊಂಡು ಮಾಡ್ತಿ, ಗುಂಡಾಗಳಿಗೆ ತೊಗೊಂಡು ಮಾಡಿ ನೀನು ಗುಂಡನೇ. ನೀನು ಹೋಗಿ ಹೊಡಿಬೇಕಾಗಿಲ್ಲ, ಯಾರಿಗೆ ಚೂರಿ ಹಾಕ್ಬೇಕಾಗಿಲ್ಲ. ಚೂರಿ ಹಾಕೋರಿಗೆ ಹಿಂದೆ ಇಟ್ಕೊಂಡಿರ್ತೀನಿ ನೀನು. ಏನ ಹೇಳಿಲ್ಲ ಅಂದ್ರೆ ಯಾರು ಕೇಳೋದಿಲ್ಲ, ಅದು ತಪ್ಪದು. ನಿನ್ನ ನೇತೃತ್ವದಲ್ಲಿರ್ತಕ್ಕಂಥ ಒಂದು ಹೋರಾಟ ಅದು ಶಿಸ್ತುಬದ್ಧ ಹೋರಾಟ ಇರಬೇಕು, ಕಾನೂನುಬದ್ಧ ಹೋರಾಟ ಇರಬೇಕು. ಹಿಂದೆ ಗುಂಡಾಗಳಿಗೆ ಇಟ್ಕೊಂಡು ಮುಂದೆ ನೀವು ಭಾಷಣ ಮಾಡಿದ್ರೆ ಅದು ನೀನೂ ಕೂಡ ಅದಕ್ಕೆ ಜವಾಬ್ದಾರಿ ಇರ್ತಿದ್ದೆ. ಅದಕ್ಕೆ ಅವ್ರು ಯಾರು ನಾಂದೋಲ ಸ್ವಾಮಿ ಇರ್ಬೋದು, ಯಾರು ಹಿಂದಿನ MP Jadhav ಇರ್ಬೋದು, ಚವ್ಹಾಣ್ ಇರ್ಬೋದು, ಮತ್ತೊಬ್ಬರು ಯಾರು ಇರ್ಬೋದು, ಅವರಿಗೆ ಮೊದಲು ನೀವು FIR ಮಾಡಿ, ಅವ್ರಿಗೆ ಒಳ ಹಾಕು ಅನ್ನೋದು ನಮ್ದಿದೆ.
ಸರ್, ಈಗ ಏನು ವಾಹನಗಳು ಹಾನಿಯಾಗಿದೆ, ಅದೇನಾದ್ರು ಬರ್ಸುವಂತ ಕೆಲಸ ಮಾಡಿದ್ರ ಸರ್?
ಅದು ವಿಡಿಯೋ ಇದೆ.
ಅಲ್ಲ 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 ಅಲ್ಲ,
ಅಲ್ಲ, ನೀವು ಬರೇ ಮುಸ್ಲಿಂ ಜನರಿಗೆ ಟಾರ್ಗೆಟ್ ಮಾಡೋದಂತ್ರಲ್ಲ, ಗಾಡಿಗಳೇನು ಜಖಮ್ ಆಗ್ಯಾವ, ಹಿಂದೂಗಳದ್ದು ಇದೆ.
ಗಾಡಿಗಳಿಗೆ ಜಖಮ್ ಆಗ್ಯಾವಲ್ಲ.
ನೋಡಿ ನೋಡಿ ಹೊಡ್ದಾರ. ನಮ್ಮ ಎಷ್ಟೋ ಇಬ್ಬರು ಮೂರು ನಮ್ಮ ಕಾಮ ಇವರು ನಮ್ಮ ಇವರು ಅವ್ರಿಗೆ ಬೆನ್ನತ್ತಿದ್ರು, ಅವ್ರ ದಾಡಿ ನೋಡಿ ಈ ಥರ ಆಗಿದೆ ಅದು. ನಾವೇನು ಸುಮ್ಮನೆ ನಾವು ಯಾರ್ದು ವಿರುದ್ಧ ನಾವೇನು ನಮಗೇನು ಓಟ್, ನಾವು ಎಲೆಕ್ಷನ್ ನಿಂದಿರೋದಲ್ಲ, ಇದು ಫೋರಮ್ದವರು ಜನರ ಸಲ ಹೋರಾಟ ಮಾಡೋರು ನಾವಿದ್ದೇವೆ ಅಷ್ಟೇ, ಹೊರತಾಗಿ ನಮ್ಗೆ ಯಾವುದೂ ಓಟ್ಗಳು ಬೇಕಾಗಿಲ್ಲ.